ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿಯ ಅಧ್ಯಾಯ 92. ನರಸಿಂಹನಿಗೆ ಶಿಕ್ಷೆಯಾದ ನಂತರ ಸುಗುಣ ಸದಾ ಮೌನವಾಗಿ ಒಂದೆಡೆ ಕೂರುತ್ತಿದ್ದಳು. ಊಟ ತಿಂಡಿಯತ್ತ ಅಷ್ಟಾಗಿ ಗಮನವೇ ಇರುತ್ತಿರಲಿಲ್ಲ. ಇದರಿಂದ ಅವಳ ತಂದೆ ಸಾಕಷ್ಟು ನೊಂದುಕೊಂಡವರು ಕೂಡಲೇ ನರಸಿಂಹನೊಂದಿಗೆ ತಮ್ಮ ಮಗಳ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿ ಕಾನೂನಿನ ಮೂಲಕ ಡೈವರ್ಸ್ ಕೊಡಿಸುತ್ತಾರೆ. ಬೆಳಿಗ್ಗೆ ಎದ್ದ ತನ್ನ ತಾಯಿಯೊಂದಿಗೆ ಸೇರಿ ಒಂದಷ್ಟು ಕೆಲಸ ಮಾಡಿ ಊಟ ಮುಗಿಸಿದರೆ ಮನೆಯಲ್ಲಿದ್ದ ನಾಲ್ಕೈದು ಮೇಕೆಗಳನ್ನು ಹೊಡೆದುಕೊಂಡು ಹೊಲಕ್ಕೆ ಹೋಗಿಬಿಡುತ್ತಿದ್ದಳು. ಇದನ್ನೆಲ್ಲ ನೋಡಿದ ಅವಳ ತಂದೆ ತಡಮಾಡದೆ ಮೊದಲೇ ನೋಡಿದ್ದ ಹುಡುಗನೊಂದಿಗೆ ಮದುವೆ ಮಾಡಲು ನಿರ್ಧರಿಸಿ ಆ ಹುಡುಗನೊಂದಿಗೆ ಮಾತಾಡಿದವರು ನಂತರ ಸುಗುಣಾಳ ಬಳಿ ಹೇಳುತ್ತಾರೆ. ಮೊದಲು ಅಂಜಿಕೊಂಡವಳು ನಂತರ ಅಪ್ಪ ಇಷ್ಟು ಬ್ಯಾಗ್ನೆ ಏನು ಅವಸರ, ನಾ ಇನ್ನೂ ಇದಕ್ಕೆಲ್ಲ ಮಾನಸಿಕವಾಗಿ ಸಿದ್ಧಳಾಗಿಲ್ಲ ಎಂದಿದ್ದಳು. ಅರ್ಥ ಆಗ್ತೈತೆ ಕೂಸೆ, ಹಾಗಂತ ಏಟ್ ದಿನ ಕೊಂದ್ರೂ ಮನಸ್ಸು ತಿಳಿಯಾಗ್ವಲ್ದು. ಮನುಷ್ಯನಿಗೆ ಬರಬರುತ್ತಾ ವಯಸ್ಸು ಏರುತೈತೆ ವಿನಾ ಇಳಿಯಂಗಿಲ್ಲ. ನಾವು ಕಣ್ಣು ಮುಚ್ಚೋ ಮುನ್ನ ಮೊಮ್ಮಕ್ಕಳನ್ನು ಮುದ್ದಾಡಬೇಕು ಅಂತ ಆಸೆ ಕಣವ್ವ. ನೀನು ಒಪ್ಪಿ ಮಾತು ಕೊಟ್ಟಿದ್ದಿ, ನಿರಾಸೆ ಮಾಡಂಗಿಲ್ಲ ಎಂದಿದ್ದರು. ತನ್ನ ತಂದೆಯತ್ತ ನೋವಿನಿಂದ ನೋಡಿದ್ದಳು. ಅವರ ಕಣ್ಣಿನಲ್ಲಿ ತನ್ನೆಡೆಗೆ ಕಂಡ ವಾತ್ಸಲ್ಯಕ್ಕೆ ತಾನು ಏನು ಮಾಡಿದರೂ ಕಡಿಮೆ ಎನಿಸಿತು. ಅಪ್ಪಯ್ಯ, ನನ್ನ ಲಗ್ನ ಆಗಿ ಇಷ್ಟು ದಿವಸ ಆಯಿತು, ಇದುವರೆಗೂ ನನ್ನ ಹೊಟ್ಟೆಯಾಗ ಒಂದು ಹುಳ ಹುಟ್ಟಿಲ್ಲ. ಇನ್ನು ಮುಂದಕ್ಕೆ ಆಗ್ತವೆ ಅಂತ ಹೆಂಗೆ ಹೇಳೋದು? ನೀನು ಕನಸು ಕಟ್ಟಿಕೊಂಡು ಬ್ಯಾಸರ ಪಡೋದು ಬ್ಯಾಡ. ಹಂಗೆಯ ನನ್ನ ಲಗ್ನ ಆಗೋರು ಮಗಿನ ಬಗ್ಗೆ ಕನಸು ಕಂಡು ನಾನು ಬಂಜೆ ಅಂತ ತಿಳಿದು ತ್ಯಪ್ಪು ಮಾಡಿದೆ ಅಂತ ಅವ್ರಿಗೆ ಅನಿಸೋದು ಬ್ಯಾಡ ಎಂದವಳಿಗೆ ಎಷ್ಟು ತಡೆದರೂ ದುಃಖ ಉಮ್ಮಳಿಸಿ ಬಂದಿತ್ತು. ಬೇರೊಂದು ಮಗುವನ್ನು ಕಂಡಾಗ, ಆ ಮಗು ಅಮ್ಮ ಎಂದಾಗ ತನಗ್ಯಾಕೆ ಈ ಭಾಗ್ಯವಿಲ್ಲ? ಹೆಣ್ಣಾಗಿ ಹುಟ್ಟಿ ತಾಯಿಯಾಗದ ನನ್ನದೊಂದು ಬಾಳೆ, ಅದೆಷ್ಟು ನೋವುಂಡಿದ್ದಳೋ. ಸಮಾಧಾನ ಮಾಡ್ಕ ಮಗ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ತಿಳಿ. ನೀನೇ ಯಾಕೆ ಕೆಟ್ಟದಾಗ್ಬೋದು ಅಂತ ಯೋಚನೆ ಮಾಡ್ತೀ? ಇಷ್ಟು ದಿನ ನರಸಿಂಹ ಅನ್ನೋ ಪಾಪಿ ಕೈ ಹಿಡಿದು ಕರ್ಮ ಅಂಟಿತ್ತು. ಆದರೆ ಈಗ ಕರ್ಮ ತೊಳೆದೋಯ್ತು, ಮುಂದೆ ಒಳ್ಳೇದೇ ಆಗುತ್ತೆ ಅಂತ ತಿಳಿ. ಆದರೂ ಅಪ್ಪಯ್ಯ, ನನ್ನಲ್ಲೇನೋ ದೋಷ ಇರೋದಕ್ಕೆ ಅಲ್ವೇ ನನ್ನ ತಾಯಿ ಆಗದೆ ಹೋಗಿರೋದು? ಅಯ್ಯೋ ಹುಚ್ಚಿ, ನೀನು 4 ಕ್ಲಾಸ್ ಓದಿರೋಳಾಗಿ ಏನು ಮಾತಾಡ್ತೀಯ? ಸಮಸ್ಯೆ ಅನ್ನೋದು ಆ ನರಸಿಂಹನಿಗೂ ಇದ್ದದ್ದು ಅಲ್ವೇ? ಎರಡು ಕೈ ಸೇರಿರೆಯ ಚಪ್ಪಾಳೆ ಆಗೋದು. ಆಗೋ ಕೇಡಿಗೆಲ್ಲ ಒಬ್ಬಳನ್ನೇ ಒಡೆ ಮಾಡಿಕೊಳ್ತೀಯಲ್ಲವ್ವ. ಹಂಗಾರೆ ಅಪ್ಪಯ್ಯ, ನನಗೇನು ಸಮಸ್ಯೆ ಇರಕ್ಕಿಲ್ಲ ಅಂತೀಯ? ನನಗೂ ಮಕ್ಕಳಾಗ್ತವೆ, ನನ್ನ ಹೊಟ್ಟೆನಾಗೆ ನನ್ನ ತಮ್ಮಯ್ಯ ಹುಟ್ಟಿ ಬರ್ತಾನೆ ಅಲ್ಲೂರಾ? ಖುಷಿಯಿಂದ ಕೇಳಿದ್ದಳು. ಹೌದವ್ವ, ನಾಳೆ ಹೋಗಿ ಡಾಕ್ಟರ್ ಹತ್ರ ಪರೀಕ್ಷಿಸಿ ಬರೋಣ, ಆಗ ನಿಂಗೂ ಸಮಾಧಾನ ಅಲ್ವೇ? ಮಾರನೆಯ ದಿನವೇ ಸುಗುಣ ತನ್ನ ತಂದೆಯೊಂದಿಗೆ ಹಾಸ್ಪಿಟಲ್ ಹೋಗಿ ಪರೀಕ್ಷಿಸಿಕೊಂಡು ಹೊರಬಂದವಳು ಬಹಳವೇ ಖುಷಿಪಟ್ಟಿದ್ದಳು.
ಇಷ್ಟು ವರ್ಷ ಕೊರಗಿನಲ್ಲಿ ಇದ್ದವಳಿಗೆ ತನಗೆ ಸಮಸ್ಯೆಯೇ ಇಲ್ಲ ಎಂಬುದು ತಿಳಿದು ಮನಸ್ಸು ಹಗುರಾಗಿತ್ತು. ನರಸಿಂಹ ಒಳ್ಳೆಯವನಾಗಿದ್ದು ಇಷ್ಟರಲ್ಲಿ ಡಾಕ್ಟರ್ ಬಳಿ ತೋರಿಸಿಕೊಂಡು ಟ್ರೀಟ್ಮೆಂಟ್ ತೆಗೆದುಕೊಂಡಿದ್ದರೆ ನನಗೂ ಮಕ್ಕಳಾಗಿ ನಮ್ಮದೂ ಸುಖಿ ಕುಟುಂಬವಾಗಿರುತ್ತಿತ್ತು. ನೆನೆದವಳ ಮುಖ ಬಾಡಿತ್ತು. ತನ್ನ ಅಪ್ಪಯ್ಯನ ಮಾತಿನಂತೆ ತುಂಬು ಮನಸ್ಸಿನಿಂದಲೇ ಸುಗುಣ ಮದುವೆಗೆ ಒಪ್ಪಿದ್ದಳು. ಹುಡುಗನಿಗೆ ಯಾರೂ ಇಲ್ಲದ ಕಾರಣ ಸುಗುಣ ಕಡೆಯಿಂದ ಸ್ವಲ್ಪ ಮಂದಿ ಸೇರಿ ದೇವಸ್ಥಾನದಲ್ಲೇ ಸರಳವಾಗಿ ಮದುವೆ ನೆರವೇರಿತ್ತು. ಹುಡುಗ ಶೇಖರ್ ತುಂಬಾ ಒಳ್ಳೆಯವ. ಯಾವುದೇ ದುರಭ್ಯಾಸಗಳಿಗೆ ದಾಸನಾಗದೆ ಹಳ್ಳಿಯಲ್ಲಿ ಎಲ್ಲರಂತೆ ತಾನೂ ಕಷ್ಟಪಟ್ಟು ದುಡಿದು ಬದುಕು ಕಟ್ಟಿಕೊಂಡಿದ್ದ. ಅಂದು ಸುಗುಣ ಶೇಖರರ ರಾತ್ರಿ. ಎಲ್ಲವೂ ಸಿದ್ಧವಾಗಿತ್ತು. ಸುಗುಣ ಕೈಯಲ್ಲಿ ಹಾಲಿನ ಲೋಟವಿಡಿದು ಬಂದವಳು ಭಯದಿಂದಲೇ ಶೇಖರನ ಕೈಯಲ್ಲಿಟ್ಟು ಕಾಲಿಗೆ ನಮಸ್ಕರಿಸಿ ಹೊರಟವಳ ಭುಜ ಹಿಡಿದು ಮೇಲೆತ್ತಿದ್ದ. ಸುಗುಣ ಕಣ್ಣಲ್ಲಿ ನೀರಿತ್ತು. ತನ್ನ ನರಸಿಂಹನ ದಾಂಪತ್ಯ ಕಣ್ಣ ಮುಂದೆ ಬಂದಿತ್ತು. ಅವನು ದೇಹದ ತೃಷೆ ತೀರಿಸಿಕೊಳ್ಳಲು ಅವಳನ್ನು ಹಿಂಸಿಸಿರಬಹುದು. ಆದರೆ ಅವಳು ಕರಿಮಣಿ ಒಡೆಯನ ತೋಳಲ್ಲಿ ಅವನ ಮಡದಿ ಎಂಬ ಕರ್ತವ್ಯದಿಂದಲೇ ಕರಗಿದ್ದಳು. ಅವಳ ಮನಸ್ಸು ಅರಿತ ಶೇಖರ್ ಹೋಗಿ ಹೊತ್ತಾಗದೆ ಮಲಗಿ ಎಂದಿದ್ದ. ತನಗೆ ಬೆನ್ನಾಕಿ ಹೊರಟವನ ಕೈ ಹಿಡಿದಿದ್ದಳು. ಮಾತಿಗಾಗಿ ತಡಕಾಡಿದಳು. ನನಗೆ ಒಪ್ಪಿಗೆ ಐತೆ ಸ್ವರ ನಿಧಾನವಾಗಿ ಹೊರಬಂದಿತ್ತು. ಪರ್ವಾಗಿಲ್ಲ, ನಾನು ಕಾಯ್ತೀನಿ. ನಿಮ್ಮ ಮನಸ್ಸಿಗೆ ನೋವು ಕೊಟ್ಟು ನನಗೆ ದೈಹಿಕವಾಗಿ ಸುಖ ಕೊಡೋ ಅಗತ್ಯ ಇಲ್ಲ. ಅವನೂ ವಿದ್ಯಾವಂತನೇ ಅವಳನ್ನು ಅರಿತು ಮಾತಾಡಿದ್ದ. ಅವನ ಮಾತು ಅವಳಿಗೆ ಬಹಳವೇ ಹಿಡಿಸಿತ್ತು. ಒಪ್ಪಿಗೆಯೇ ಇಲ್ಲದೆ ಮೈಮೇಲೆ ಎರಗುವ ನರಸಿಂಹ ಎಲ್ಲಿ, ಒಪ್ಪಿಗೆ ಕೊಟ್ಟರೂ ಅಂತರ ಕಾಪಾಡುವ ಶೇಖರ ಎಲ್ಲಿ? ಮನಸ್ಸಿನ ನೋವು ಅಂತ ಕೂತ್ರೆ ಜೀವನ ಪೂರಾ ನೀವು ಕಾದ್ರೂ ಸಂಸಾರದ ಬಂಡಿ ಮುಂದೆ ಸಾಗವಲ್ದು. ನಾನೇ ಎಲ್ಲ ಮರೆತು ಮುಂದೆ ಸಾಗುವ ನಿರ್ಧಾರ ಮಾಡಿದ್ದೀನಿ. ನೀವೀಗ ನನಗೆ ತಾಳಿ ಕಟ್ಟಿರೋರು. ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸೋದು ನನ್ನ ಕರ್ತವ್ಯ ಎಂದಿದ್ದಳು. ತುಟಿಯಂಚಲ್ಲಿ ನಕ್ಕವ ನೀವು ಹಳೇದನ್ನ ಮರೆತು ಮುಂದೆ ಸಾಗೋದಾದ್ರೆ ನನಗೂ ಖುಷಿಯೇ. ಆದರೆ ಕರ್ತವ್ಯ ಅಂತ ನಿಮ್ಮನ್ನ ನೀವು ಅರ್ಪಿಸೋದು ಬೇಡ. ಹಾಗೆ ನೋಡಿದ್ರೆ ನನ್ನಿಂದ ನೀವು ಖುಷಿಯಾಗಿರೋದು, ದೈಹಿಕವಾಗಿ ತೃಪ್ತಿಪಡಿಸೋದು ನನ್ನ ಕರ್ತವ್ಯ. ಆದರೆ ನೀವು ನಿಜವಾಗ್ಲೂ ಖುಷಿಯಾಗಿರ್ತೀರಾ ಎಂದಿದ್ದ. ಸಮಯ ಆಯಿತು ಮಲ್ಗಿ ಎಂದವ ಮಂಚದ ಕೊನೆಯಲ್ಲಿ ಉರುಳಿದ್ದ. ಮನೆಯಲ್ಲಿ ಶೇಖರನ ಆಗಮನದಿಂದ ಸಂತೋಷ ಮನೆ ಮಾಡಿತ್ತು. ಸುಗುಣಾಳ ತಂದೆ ತಾಯಿಯನ್ನು ತನ್ನ ಸ್ವಂತ ತಂದೆ ತಾಯಿಯಂತೆ ಶೇಖರ ಗೌರವಿಸುತ್ತಿದ್ದ. ಹೊಲ, ತೋಟ, ಹಸು, ಮೇಕೆ ಎಲ್ಲವನ್ನೂ ನೋಡಿಕೊಂಡು ವಯಸ್ಸಾದವರಿಗೆ ವಿಶ್ರಾಂತಿ ದೊರಕಿಸಿಕೊಟ್ಟಿದ್ದ. ಸುಗುಣಳೊಂದಿಗೆ ಹೆಚ್ಚು ಬೆರೆಯಲೆಂದು ಅವಳ ಕೈಯಿಂದಲೇ ಊಟ ಬಡಿಸಿಕೊಂಡು ತಿನ್ನುವುದು, ಆಗಾಗ ಪೇಟೆಗೆ ಕರೆದೊಯ್ಯುವುದು, ತೋಟಕ್ಕೆ ಕರೆತಂದು ಎಳನೀರು ಕೊಡುವುದು, ಹಾಸ್ಯ ಮಾಡಿ ಅವಳನ್ನು ನಗಿಸುವುದು, ಪ್ರತಿ ಸಂಜೆ ರಸ್ತೆಯಲ್ಲಿ ಮಾರುವ ಹೂವನ್ನು ಕೊಂಡು ತಂದು ಅವಳ ಉದ್ದನೆಯ ಜಡೆಗೆ ಮುಡಿಸುತ್ತಿದ್ದ.
ಸುಗುಣ ತನ್ನ ತಂದೆ ತಾಯಿ ಖುಷಿಯಾಗಿರುವುದು ಕಂಡು ಹಾಗೆ ಶೇಖರ ಕಂಡೊಡನೆ ತನ್ನಲ್ಲಿ ಆಗುವ ಬದಲಾವಣೆಗೆ ನಾಚುತ್ತಿದ್ದಳು. ಅವನ ನೋಟ, ಆಗಾಗ ಸೋಕಿಯೂ ಸೋಕದಂತೆ ಕೈ ಸ್ಪರ್ಶಿಸುವುದು ಅವಳ ಮೈ ಬಿಸಿಯೇರಿಸುತ್ತಿತ್ತು. ಮೊದಲೇ ಯಾಕೆ ನೀವು ನನಗೆ ಸಿಗದೆ ಹೋದ್ರಿ? ಅದೆಷ್ಟು ಬಾರಿ ಮನದಲ್ಲೇ ಕೇಳಿಕೊಳ್ಳುತ್ತಿದ್ದಳು. ಹತ್ತಿರದ ನೆಂಟರೊಬ್ಬರ ಮದುವೆಗೆ ಹೋಗಲೇಬೇಕಾಗಿ ಬಂದಿದ್ದರಿಂದ ಸುಗುಣಳ ತಂದೆ ತಾಯಿ ಮಧ್ಯಾಹ್ನವೇ ಹೊರಟು ಹೋಗಿದ್ದರು. ಮನೆಯಲ್ಲಿ ಸುಗುಣ ಒಬ್ಬಳೇ ಇದ್ದಳು. ಅಡುಗೆ ಮಾಡಿ ಮನೆ ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ತಲೆ ಬಾಚಿ ಹೂವು ಮುಡಿಯುವಷ್ಟರಲ್ಲಿ ಚಿಟಪಟ ಸದ್ದಿನೊಂದಿಗೆ ಆರಂಭವಾದ ಮಳೆ ಧೋ ಎಂದು ಸುರಿಯುತ್ತಿತ್ತು. ಶೇಖರ ಇನ್ನೂ ಮನೆಗೆ ಬರದಿರುವುದ ಕಂಡು ಸುಗುಣಳಿಗೆ ಆತಂಕವಾಗಿತ್ತು. ಅಷ್ಟರಲ್ಲಿ ನೆನೆದು ತೊಪ್ಪೆಯಾಗಿ ಶೇಖರ ಓಡಿ ಬಂದಿದ್ದ. ಅವನಿಗೆ ಟವಲ್ ಕೊಟ್ಟವಳು ಬಟ್ಟೆ ಬದಲಿಸಲು ಹೇಳಿ ಕಾಫಿ ತೆಗೆದುಕೊಂಡು ಬರುತ್ತಾಳೆ. ಶೇಖರ್ ಲುಂಗಿ ಸುತ್ತಿಕೊಂಡು ಇನ್ನೂ ಶರ್ಟ್ ತೊಡದೆ ಬರಿಯ ಮೈಯನ್ನು ಒರೆಸಿಕೊಳ್ಳುತ್ತಿದ್ದ. ಅವಳಿಗೆ ಅವನನ್ನು ಹಾಗೆ ನೋಡಿ ನಾಚಿಕೆಯಾಗಿತ್ತು. ಕಾಫಿ ಟೀಪಾಯ್ ಮೇಲೆ ಇಟ್ಟವಳು ಹೊರಡುವ ಮುನ್ನ ಕೈ ಹಿಡಿದಿದ್ದ. ಮೊದಲ ಬಾರಿ ಅವನಾಗಿಯೇ ಮುಂದಾಗಿ ಕೈ ಹಿಡಿದದ್ದು. ಹಿಂದಿನಿಂದ ಅವಳನ್ನು ಬಳಸಿದವ ಖಾಲಿ ಬೆನ್ನಿನ ಮೇಲೆ ಚುಂಬಿಸಿ ಸುಂದರವಾಗಿ ಕಾಣಿಸುತ್ತಿದ್ದೀ ಸುಗುಣ ಎಂದಿದ್ದ. ಸುಗುಣಳ ಮಾತು ನಿಂತಾಗಿತ್ತು. ಎಲ್ಲವೂ ಅವಳಲ್ಲಿ ಹೊಸ ಭಾವ ಹುಟ್ಟುಹಾಕಿತ್ತು. ಅವಳನ್ನು ತನ್ನತ್ತ ತಿರುಗಿಸಿಕೊಂಡವ ಸೀರೆ ಮರೆಯಲ್ಲಿದ್ದ ನಡುವಿಗೆ ಮುತ್ತಿಟ್ಟಿ ತನ್ನ ಒದ್ದೆ ಕೂದಲನ್ನು ಕೊರಳ ಒನಪಿಗೆ ತೀಡಿದ್ದ. ಅವನ ಬೆನ್ನಿನ ಸುತ್ತ ಸುಗುಣ ಬಳಸಿದ್ದರೆ ತಾನೂ ಅವಳನ್ನು ಇನ್ನೆಂದೂ ಅಗಲಿ ಇರಲಾರದಂತೆ ಬಳಸಿದ್ದ. ಹೊರಗೆ ಮಳೆ ಹೆಚ್ಚಾದಂತೆ ಮನೆಯೊಳಗೆ ಪರಸ್ಪರ ಬೇರಿದ್ದ ಮನಸ್ಸುಗಳು ಒಂದಾಗ ಹೊರಟಿದ್ದವು. ಮುಂದುವರೆಯಲು ಒಪ್ಪಿಗೆ ಕೇಳಿದವನ ನಡೆಗೆ ಖುಷಿಯಿಂದ ಹೂಂ ಎಂದಿದ್ದಳು. ಅವಳನ್ನು ಹೂವಿನಂತೆ ಸಂಭಾಳಿಸಿದವ ಬೇರೊಂದು ಲೋಕಕ್ಕೆ ಕರೆದೊಯ್ದಿದ್ದ. ಮುತ್ತಿನ ಮಳೆಗರೆದು ಅವಳಲ್ಲಿಯೂ ಆಸೆಯನ್ನು ಹುಟ್ಟುಹಾಕಿ ತಾಳ್ಮೆಯಿಂದ ಅವಳಲ್ಲಿ ಒಂದಾಗಿದ್ದ. ಸುಗುಣಳಿಗೆ ಆಶ್ಚರ್ಯವಾಗಿತ್ತು. ಇಷ್ಟು ದಿನ ದೈಹಿಕ ಮಿಲನವೆಂದರೆ ಕೇವಲ ಒರಟುತನ, ಅಸಹ್ಯ ಮಾತುಗಳು, ನೋವು ಎಂದು ತಿಳಿದಿದ್ದವಳಿಗೆ ಮೊದಲ ಬಾರಿಗೆ ಅದರಲ್ಲಿನ ತೃಪ್ತಿಯ ಅರಿವಾಗಿತ್ತು. ಸಂಜೆಯ ಸಮಯವಾಗಿದೆ. ಮಳೆ ಕಡಿಮೆಯಾಗಿತ್ತು. ಏಳಲು ಹೊರಟವನ ಎದೆಗೂಡಿನಲ್ಲಿ ಮುಖ ಹುದುಗಿಸಿದ್ದಳು. ಅವಳ ಆಸೆ ಅರಿತವನಂತೆ ಮತ್ತೊಮ್ಮೆ ಒಂದಾಗಿ ಮಿಲನದ ಸುಖ ಉಣಿಸಿದ್ದ. ಮುಂದುವರೆಯುವುದು.